ಇದು ಬೆಳವಣಿಗೆಗಳು.
ಇಲ್ಲಿ ಏನಾಗಿದೆ, ಈಗ ಲೋಕಸಭಾ ಇಲೆಕ್ಷನ್ ಬರ್ತಾ ಇದೆ ಅಲ್ಲ, ಆ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರ, ಕಾಂಗ್ರೆಸ್ ಪಾರ್ಟಿ ರಾಜಕಾರಣ ಬಿಡಿಸುವಂಥದ್ದು ಸ್ಟಾರ್ಟ್ ಆಗಿದೆ. ಮತ್ತು ಸಿದ್ದರಾಮಯ್ಯನವರು ಈಗ ಈಗ ಒಂದು ಎರಡು ಮೂರು ತಿಂಗಳ ಹಿಂದೆ ಮತ್ತು ಕಾಂಗ್ರೆಸ್ ಪಾರ್ಟಿ ಕೇಂದ್ರ ಮತ್ತು ರಾಜ್ಯದ ನಡುವೆ ತಾರತಮ್ಯ ಆಗ್ತಾ ಇದೆ ಅನ್ನುವಂಥದ್ದು ಈಗ ಎರಡು ತಿಂಗಳಿಂದ ಇಶ್ಯೂ ಚಾಲು ಮಾಡಿದ್ರು. ಎಂಟು ಒಂಬ ಒಂಬತ್ತು ತಿಂಗಳ ಮೇಲೆ ಅದು ಸರ್ಕಾರ ಬಂದು ಒಂಬತ್ತು ಹತ್ತು ತಿಂಗಳಾಯಿತು, ಈಗ ಸ್ಟಾರ್ಟ್ ಮಾಡಿದರು. ಮತ್ತು ಅಲ್ಲಿ ಹೋಗಿ ಬೆಂಗಳೂರು, ದಿಲ್ಲಿಯಲ್ಲಿ ಹೋಗಿ ಧರಣಿ ಸತ್ಯಾಗ್ರಹ ಮಾಡಿದರು. ಅಂದರೆ ಇದೆಲ್ಲ ಒಂದು ರೀತಿ ಕೇಂದ್ರ ಸರ್ಕಾರಕ್ಕೆ ಕೆಟ್ಟ ಹೆಸರು ಬರಬೇಕನ್ನುವಂಥ ರೀತಿಯಲ್ಲಿ ಅವ್ರ ನಡವಳಿಕೆ ಇದೆ. ಬಟ್ ಜನ ಇದನ್ನು ನಂಬುವುದಿಲ್ಲ. ಈಗ ಮೋದಿಯವರ ನಾಯಕತ್ವ ಇದೆ ಮತ್ತು ಕಳೆದ ಹತ್ತು ವರ್ಷದಲ್ಲಿ ಒಂದು ಉತ್ತಮ ಸರ್ಕಾರ, ಗುಡ್ ಅಡ್ಮಿನಿಸ್ಟ್ರೇಷನ್ ಇವತ್ತು ನರೇಂದ್ರ ಮೋದಿಯಿಂದಾಗಿದೆ. ಮತ್ತು ಇತ್ತೀಚೆಗೆ ಒಂದು ಯಾವುದೋ ಅಂತಾರಾಷ್ಟ್ರೀಯ ಸಮೀಕ್ಷೆ ಬಂತು, ಅದರಲ್ಲಿ ಸಹಿತ ಇಡೀ ವರ್ಲ್ಡ್ನಲ್ಲಿ, ಇಡೀ ಜಗತ್ತಿನಲ್ಲಿ ಅತ್ಯಂತ ಜನಪ್ರಿಯ ನಾಯಕರು ಯಾರು ಅಂತಂದರೆ more than seventy percent voting ಅವ್ರಿಗಾಗಿದೆ. ಅಷ್ಟು ಇವತ್ತು ಜನಪ್ರಿಯತೆ ಇದೆ. ಆ ಹಿನ್ನೆಲೆಯಲ್ಲಿ ಇದನ್ನು ಸಹಿಸ್ಕೊಳ್ಳಿಕ್ಕೆ ಆಗ್ತಾಯಿಲ್ಲ. ಮತ್ತು Congress party day by day divide ಆಗ್ತಾಯಿದೆ. ಅಲ್ಲಿದ್ದಂಥ ಮಾಜಿ ಮುಖ್ಯಮಂತ್ರಿಗಳು, ಈಗ ಅಶೋಕ್ ಚವ್ಹಾಣ್ ಮಹಾರಾಷ್ಟ್ರದಲ್ಲಿ, ಅವರು ಭಾರತೀಯ ಜನತಾ ಪಾರ್ಟಿ ಜಾಯ್ನ್ ಆದರು. ಇನ್ನೂ ಎಷ್ಟೋ ಜನ ಇವತ್ತು ಭಾರತೀಯ ಜನತಾ ಪಾರ್ಟಿ ಜಾಯ್ನ್ ಆಗ್ತಾ ಇದ್ದಾರೆ. ಮತ್ತು Congress day by day divide ಆಗ್ತಾ ಇದೆ. ಆ ಹಿನ್ನೆಲೆಯಲ್ಲಿ ಇವತ್ತು ತಮ್ಮ ಅಸ್ತಿತ್ವ ಉಳಿಸುವ ಸಲುವಾಗಿ ಮತ್ತು ಕೇಂದ್ರ ಸರ್ಕಾರಕ್ಕೆ ಕೆಟ್ಟ ಹೆಸರು ತರುವ ಸಲುವಾಗಿ ಈ ರೀತಿ ನಿರ್ಧಾರಗಳನ್ನು, ನಿರ್ಣಯಗಳನ್ನು ಪಾಸ್ ಮಾಡುವಂಥದ್ದು. ಮತ್ತು ಒಂದು ಡೆಮಾಕ್ರೆಟಿಕ್ ಸಿಸ್ಟಮ್ದಲ್ಲಿ ಇವತ್ತೇನೋ ಅಸೆಂಬ್ಲಿಯಲ್ಲಿ ಯಾವುದೇ ಒಂದು ವಿಷಯ, ಯಾವುದೋ ಒಂದು ಬಿಲ್ ಬರಬೇಕಾದ್ರೆ, ಯಾವುದೋ ಒಂದು ಸಬ್ಜೆಕ್ಟು ಚರ್ಚೆ ಬರಬೇಕಂತಂದರೆ ಮೊದಲು ನೋಟಿಸ್ ಕೊಡಬೇಕಾಗ್ತದೆ. ಸರ್ಕಾರದ ನೋಟಿಸ್, ಸರ್ಕಾರ ಪರವಾಗಿ ಏನಾದ್ರು ನಿರ್ಣಯ ತೊಗೋಬೇಕಾದ್ರೆ ಫಸ್ಟ್ ನೋಟಿಸ್ ಕೊಡಬೇಕು, ಸ್ಪೀಕರ್ ತಿಳಿಸ್ಬೇಕು. ಆಮೇಲೆ ಬಿ ಎಸ್ ಸಿ ಮೀಟಿಂಗ್ ಅಂತಿದೆ, ಬಿಸ್ನೆಸ್ ಅಡ್ವೈಸರಿ ಕಮಿಟಿ, ಅದರಲ್ಲಿ ಮುಖ್ಯಮಂತ್ರಿ, ಪ್ರತಿಪಕ್ಷ ನಾಯಕರು ಮತ್ತು ಪ್ರಮುಖರು ಎಲ್ಲರೂ ಇರ್ತಾರೆ. ಯಾವುದೇ ಒಂದು ಬಿಸ್ನೆಸ್ಸು ಯಾವ ರೀತಿ ನಡಿಬೇಕು ಅನ್ನುವಂಥದ್ದು ಅಸೆಂಬ್ಲಿಯಲ್ಲಿ ಆ ಎಲ್ಲ ನಿರ್ಧಾರ ಆಗೋದು ಅಲ್ಲಿ. ಅಜೆಂಡಾದಲ್ಲಿ ಯಾವುದು ಬರಬೇಕು, ಯಾವುದು ಬೇಡ ಅನ್ನುವಂಥದ್ದು. ಇವತ್ತು ಯಾವುದೋ ಒಂದು ಬಿಲ್ ಪಾಸ್ ಮಾಡಬೇಕಂದ್ರೆ, ಬಿಲ್ ತರಬೇಕಂದ್ರೆ ಒಂದು ಮೂರ್ನಾಲ್ಕು ದಿವಸ ಮುಂಚೆ ಅಡ್ವಾನ್ಸ್ ಅಂತ ತಿಳಿಸ್ಬೇಕಾಗ್ತದೆ. ಇಷ್ಟೆಲ್ಲ ಪ್ರೊಸೀಜರ್ ಇದ್ದರೂ ಇವತ್ತು ತಕ್ಷಣವೇ ಲಾ ಮಿನಿಸ್ಟರ್ ಎದ್ದು ನಿಲ್ತಾರೆ, ಒಂದು ನಿರ್ಣಯವನ್ನು ಮಂಡನೆ ಮಾಡ್ತಾರೆ, ಅದಕ್ಕೆ ಸ್ಪೀಕರ್ ಒಪ್ಪಿಗೆ ಕೊಡ್ತಾರೆ ಅಂತಂದರೆ ಇದು ಪ್ರಜಾತಂತ್ರದ ವ್ಯವಸ್ಥೆಗೆ ಒಂದು ಕೊಡ್ಲಿ ಏಟು ಅನ್ನುವಂಥ ಮಾತನ್ನು ಹೇಳ್ತೀನಿ. ಕೇವಲ ಒಂದು ಪ್ರಚಾರ ಮಾಡೋ ಸಲುವಾಗಿ ಕೇಂದ್ರದ ಬಗ್ಗೆ ಒಂದು ನೀವು ಆಸ್ ನೀವು ಕೇಂದ್ರದ ಬಗ್ಗೆ ಮಾತಾಡೋದಾದರೆ ಇವತ್ತು ರಾಜ್ಯದ ಒಂದು ಮಲ್ಲಿಕಾರ್ಜುನ್ ಖರ್ಗೆ ಅವರೇ ಪಾರ್ಲಿಮೆಂಟ್ನಲ್ಲಿ ರಾಜ್ಯಸಭಾದಲ್ಲಿ ಇದ್ದಾರಲ್ಲ, ಅಲ್ಲಿ ಸುದೀರ್ಘವಾಗಿ ಮಾತಾಡ್ಬೋದು ಅಲ್ಲಿ ತಾರತಮ್ಯ ಬಗ್ಗೆ. ಅಲ್ಲಿ ಯಾಕೂ ಮಾತಾಡ, ಅಲ್ಲಿ ಧ್ವನಿ ಎತ್ತುವುದಿಲ್ಲ. ಮತ್ತು ನಿಮ್ಮ ಲೋಕಸಭಾ ಸದಸ್ಯರು ಒಂದು ನಲವತ್ತೈವತ್ತು ಜನ ಇದ್ದೀರಿ, ನೀವಾದರೂ ಧ್ವನಿ ಎತ್ತಬೇಕಲ್ಲ ಅಲ್ಲಿ.
ಪಾರ್ಲಿಮೆಂಟ್ನಲ್ಲಿ? ಈ ತಾರತಮ್ಯ ಆಗಿದೆ, ಹಣಕಾಸಿನ ಸರಿಯಾಗಿ ರಾಜ್ಯಕ್ಕೆ ವಿತರಣೆ ಆಗ್ತಾ ಇಲ್ಲ ಅನ್ನೋದು ಅಲ್ಲಿ ಹೇಳ್ಬೇಕಾಗಿಲ್ಲ. ಅದು ಬಿಟ್ಟು ಇವತ್ತು ಈ ರೀತಿ ಒಂದು ಅಸೆಂಬ್ಲಿಯಲ್ಲಿ ನಿರ್ಣಯ ಪಾಸ್ ಮಾಡೋದು ಮತ್ತೊಂದು, ಇದು ಆ ಒಂದು ಡೆಮೋಕ್ರೆಟಿಕ್ ಸಿಸ್ಟಮು ಪಾರ್ಲಿಮೆಂಟರಿ ಸಿಸ್ಟಮ್ಗೆ ವಿರುದ್ಧ ಇರುವಂಥದ್ದು. ಇದು ಇದನ್ನು ಖಂಡಿಸ್ತಾ ಇದ್ದೆ ನಾನು.
ಇಲ್ಲಿ ತಾರತಮ್ಯ ಬಗ್ಗೆ ಶ್ವೇತಪತ್ರ ಹೊರಡಿಸ್ತೇವೆ ಅಂತೇಳಿ ಹೇಳ್ತಾ ಇದ್ದಾರೆ ಎನ್ ಡಿ I ಅವರು.
ಅಲ್ಲಿ ಹೊರಡಿಸ್ಲಿಲ್ಲ ನೋಡ್ರಿ. ಈಗ ನಿರ್ಮಲಾ ಸೀತಾರಾಮನ್ ಅವರು ಸಾಕಷ್ಟು ಸಲ ಇಂಟರ್ವ್ಯೂ ಮುಖಾಂತರ ಇವತ್ತು ಏನು ನಿರ್ಧಾರಗಳಾಗಿದ್ದಾವೆ, ಎಷ್ಟು ಅಲೋಕೇಶನ್ ಆಗ್ತದೆ ಎಲ್ಲ ಓಪನ್ ಆಗಿ ಇಟ್ಟು ಡಿಸ್ಕಷನ್ ಮಾಡಿದ್ದಾರೆ ಅವರು. ಮತ್ತು ಇದೆಲ್ಲ ಒಂದು ನೀತಿ ಆಯೋಗ ಅಂತಿದೆ ದೇಶದಲ್ಲಿ, ನೀತಿ ಆಯೋಗ ಅಂಥೇಳಿ. ಆ ನೀತಿ ಆಯೋಗದಲ್ಲಿ ಯಾರೋ ಹಣಕಾಸು ಮಂತ್ರಿ ಇರ್ತಾರೆ ರಾಜ್ಯದ್ದು. ಈಗ ಹಣಕಾಸು ಮಂತ್ರಿ ಇಲ್ಲಿ ಮುಖ್ಯಮಂತ್ರಿ ಇದ್ದಾರೆ, ಅವರಲ್ಲಿ ಅದಕ್ಕೆ ಅದಕ್ಕೆ ಮೆಂಬರ್ ಇರ್ತಾರೆ ಅವರು, ಅಲ್ಲಿ ಫೈಟ್ ಮಾಡ್ಬೇಕಲ್ಲ ನೀವು. ಇವೆಲ್ಲ ಬೇಸಿಕ್ ಪಾಲಿಸಿ ಅಲ್ಲಿ ನಿರ್ಧಾರ ಆಗ್ತದೆ ಬೇಸಿಕ್ಕಾಗಿ. ಯಾವುದೇ ಸೆಂಟ್ರಲ್ ಗೌರ್ಮೆಂಟ್ದಲ್ಲಾಗಲಿ ಮತ್ತೊಂದು ಅಲ್ಲ, ನೀತಿ ಆಯೋಗ ಅದರಲ್ಲಿ ಎಂಟೈರ್ ನೇಷನದ್ದು ಎಲ್ಲ ರಾಜ್ಯಗಳ ರಿಪ್ರೆಸೆಂಟೇಷನ್ ಅಲ್ಲಿ ಇರ್ತದೆ. ಅಲ್ಲಿ ಫೈಟ್ ಮಾಡ್ಬೇಕಲ್ಲ ನೀವು. ಯಾಕೆ ಅಲ್ಲಿ ಫೈಟ್ ಮಾಡಿಲ್ಲ ಹಂಗಂದ್ರೆ? ಅಲ್ಲಿ ಯಾವ್ದಾದ್ರು ಯಾವಾಗ ಯಾವುದೋ ಸಂದರ್ಭದಲ್ಲಿ ಧ್ವನಿ ಎತ್ತಿದ್ರೆ ಇಲ್ಲ.
ಸರ್, ಸಿದ್ದರಾಮಯ್ಯ ಅವರು ಹೇಳ್ತಾರೆ, ಪ್ರಧಾನಮಂತ್ರಿಗೆ ಸಿ ಎಂ ಇದ್ದಾಗ ಒಂದು ನಾಲ್ಗೆ ಇರುತ್ತೆ, ಪ್ರಧಾನಮಂತ್ರಿ ಆದ್ಮೇಲೆ ಒಂದು ನಾಲ್ಗೆ.
ನೋಡ್ರಿ, ಒಂದು ಒಂದು ಹೇಳ್ತೀನಿ, ಆ ಸಂದರ್ಭದಲ್ಲಿ ಇವತ್ತು ಅಲ್ಲಿ ಆ ಸಂದರ್ಭದಲ್ಲಿ ಅವತ್ತೇನು ಅಲೋಕೇಶನ್ ಆಗಿತ್ತು ಅದನ್ನು ಯಾಕೆ ಚರ್ಚೆ ಮಾಡ್ತಾರೆ? ಅವತ್ತೇನು ಅನ್ಯಾಯ ಆಗಿತ್ತು ಗುಜರಾತಕ್ಕೆ ಅದನ್ನ ಹೇಳುವಂಥ ಪ್ರಯತ್ನ ಆಗಿರ್ತದೆ. ಏನದು ಅದು ಯೂನಿವರ್ಸಲ್ ಅಪ್ಲೈ ಎಲ್ಲ ಸಂದರ್ಭದಲ್ಲಿ ಅಪ್ಲೈ ಆಗ್ತದೆ ಅಂತಲ್ಲ.
ಅಲ್ಲ, ಸಿ ಎಂ ಇದ್ದಾಗ ಆ ರೀತಿ ಮಾತಾಡ್ಬಿಟ್ಟು ಈಗ ಪ್ರೈಮ್ ಮಿನಿಸ್ಟರ್ ಆದ್ಮೇಲೆ ಈ ರೀತಿ ಮಾಡ್ತಾ ಇದ್ದಾರೆ ಅನ್ನೋದು.
ಅದೇ ಸಿದ್ದರಾಮಯ್ಯ ಅಕಸ್ಮಾತ್ ಕೇಂದ್ರದಲ್ಲಿ ಯು ಪಿ ಎ ಸರ್ಕಾರ ಇದ್ದಿದ್ರೆ ಇದ್ದಿದ್ರೆ ಈ ರೀತಿ ಸ್ಟೇಟ್ಮೆಂಟ್ ಬರ್ತಿದ್ದು ಇಲ್ಲ, ಬರ್ತಿರ್ಲಿಲ್ಲ. ಯಾಕಂದ್ರೆ ಇದೆಲ್ಲ ಡಿಸೈಡ್ ಆಗೋದು ನೀತಿ ಆಯೋಗದಲ್ಲಿ. ಇವತ್ತು ಅಲ್ಲಿ ಕೇಂದ್ರದಲ್ಲಿ ಮೋದಿಯವ್ರ ಸರ್ಕಾರ ಇದೆ, ಬಿ ಜೆ ಪಿ ಸರ್ಕಾರ ಇದೆ, ಅದಕ್ಕೆ ಧ್ವನಿ ಎತ್ತಾಕತ್ತಾರೆ ಸಿದ್ದರಾಮಯ್ಯವರು. ಅಲ್ಲೇ ಯು ಪಿ ಎ ಸರ್ಕಾರ ಇದ್ರೆ ಎತ್ತಿತ್ತಾನೆ ಅವರು, ಸುಮ್ ಕುಂದಿರ್ತಿದ್ರು. ಕೇವಲ ರಾಜಕಾರಣ ಮಾಡೋದು ಸಲ ಮಾಡಕ್ಕೆ ಹೋಗ್ಬೇಡ್ರಿ. ಇವತ್ತು ಏನಿದ್ರು ಫೈಟ್ ಮಾಡ್ರಿ ವಿದಿನ್ ಲೀಗಲ್ ಪರಿಯೊಳಗೆ. ನೀತಿ ಆಯೋಗ ಮತ್ತೊಂದದ ವ್ಯವಸ್ಥೆ ಅಲ್ಲಿ ಹೋಗ್ರಲ್ಲ.
ಸರ್, ಈಗ ನೀ ನಿನ್ನೆ ಒಂದು ಇದು ಲೋಕಸಭಾ ಕಚೇರಿ ಉದ್ಘಾಟನೆ ಸಮಾರಂಭ ನಡೀತು ಹುಬ್ಬಳ್ಳಿಯಲ್ಲಿ.
Sir D
ತಾವು ಮತ್ತು ತಮ್ಮ ಬಣದವರು ಅನು ಅನುಪಸ್ಥಿತಿ ಇತ್ತು. ಏನು ಸರ್ ಇದು?
ಈಗ ನಾನು ಅಂತೂ ನಿನ್ನೆ ಬೆಂಗಳೂರಲ್ಲಿದ್ದೆ, ನಾನು ಬೆಂಗಳೂರು ಬರೋಕ್ಕಾಗೋದಿಲ್ಲ ಅಂತ ಹೇಳಿದ್ದೆ. ಮತ್ತೇನು ಇವೇನು ಕೆಲವೊಂದು ಉದ್ಭವ ಆಗಿದಾವಲ್ಲ, ಬಹುಶಃ within three four days within week ಎಲ್ಲವೂ ಸೋಲ್ ಆಗ್ತವೆ.
sir D K Shivakumar ಅವರು ಹೇಳ್ತಾರೆ, ಮುಂದಿನ ಒಂಬತ್ತು ವರ್ಷ ರಾಜ್ಯ ಸರ್ಕಾರ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇರುತ್ತೆ, ಯಾವ ಪಕ್ಷದಿಂದ ಯಾರು ಬೇಕಾದರೂ ಬರ್ಬೋದು ಅನ್ನೋ ಆಫರ್ನ ಏನು, ಯಾವ ಪಕ್ಷದಿಂದ ಯಾರು ಬೇಕಾದರೂ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆಗ್ಬೋದು.
ಯಾವ ಪಕ್ಷದಿಂದ ಯಾರು ಹೋಗೋರು ಯಾರು ಅದಾರ್ರಿ ಇಲ್ಲಿ? ಈ ಅಲ್ಲಿಯವರು ಇಲ್ಲಿ ಬರಾಕತ್ತಾರ.
ಈಗ ಚವ್ಹಾಣ್ ಅಂತವರು ಮೂವತ್ತು ಫ್ರಮ್ ಬಿಗಿನಿಂಗಿಂದ ಕಾಂಗ್ರೆಸ್ಸಲ್ಲಿ ಇದ್ದಂಥವ್ರು, ಅವರೇ ರಾಜೀನಾಮೆ ಕೊಟ್ಟು ಬಂದರು. ಮತ್ತು ಯಾರೋ ಸಿದ್ದಿಕಿ ಅಂತೇಳಿ ಕಾಂಗ್ರೆಸ್ ನಾಯಕರು ಮಹಾರಾಷ್ಟ್ರದಲ್ಲಿ ಅವರು ಬ ಬಂದರು, ವಾಪಸ್ ಬಿ ಜೆ ಪಿಗೆ ಬಂದಾರೆ. ಇನ್ನೂ ಹಲವಾರು ಲೋಕಲ್ ಲೀಡರ್ಸ್ ಬಂದಿದ್ದಾರೆ. ಬೇರೆ ಬೇರೆ ರಾಜ್ಯಗಳಲ್ಲಿ ಸ್ಟಾರ್ಟ್ ಆಗಿದೆ. ಕಮಲ್ನಾಥ್ ಬಂದು ಹೋಗಿದ್ದಾರೆ, ಇನ್ನೊಂದು ಸ್ವಲ್ಪ ಆಗಿದ್ರೆ ಏನೋ ಜಾಯ್ನ್ ಆಗಿದ್ದಾರೆ ಅವರು. ಅವ್ರು ಯಾವಾಗ ಬರ್ತ ಬರ್ತಾರೆ ಗೊತ್ತಿಲ್ಲ. ಯಾರು ಸೀನಿಯರ್ ಲೀಡರ್ ಮೊನ್ನೆ ಮಧ್ಯಪ್ರದೇಶದಲ್ಲಿ ಅವ್ರು ಮುಖ್ಯಮಂತ್ರಿ ಅಂತ ಪ್ರೊಜೆಕ್ಟ್ ಮಾಡಿದ್ರು, ಅವ್ರ ಲೀಡರ್ಶಿಪ್ಪಲ್ಲಿ ಎಲೆಕ್ಷನ್ ಆಯ್ತು. ಅಂಥವ್ರೇ ಬಿ ಜೆ ಪಿ ಬಾಗಿಲು ತಟ್ಟಿ ಹೋಗಿದ್ದಾರೆ, ಯಾವ ಮತ್ತು ಒಳಗೆ ಬರ್ತಾರೆ ಗೊತ್ತಿಲ್ಲ. ಹೀಗಾಗಿ ಈಗ ಕಾಂಗ್ರೆಸ್ಸಿಗೆ ಹೋಗೋರು ಯಾರೂ ಇಲ್ಲ, ಈಗ ಎಲ್ಲ ಬಿ ಜೆ ಪಿ ಬರೋರು ಇದ್ದಾರೆ.
ಮುಂದಿನ ಒಂಬತ್ತು ವರ್ಷ ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಇರುತ್ತೆ ಅಂತ.
ಅವರು ಭ್ರಮೆಯಲ್ಲಿದ್ದಾರೆ. ಬಹುಶಃ ಸಿದ್ದರಾಮಯ್ಯನವರು ಏನು ಮುಖ್ಯಮಂತ್ರಿ ಅದಲ್ಲ, ಇದೇ ಲಾಸ್ಟ್ ಗೌರ್ಮೆಂಟ್ ಅವ್ರದ್ದು. ಮುಂದೆ ಮುಂದೆ ಕಾಂಗ್ರೆಸ್ ಎಂದೂ ಬರೋಕ್ಕೆ ಸಾಧ್ಯನೇ ಇಲ್ಲ.
ಸರ್, ಈಗೇನು ಈ B J P J D S ಮೈತ್ರಿ ಮಾಡ್ಕೊಳ್ತಾರೆ ಕೆಲವೊಂದು ಕಡೆ, ಅಂದ್ರೆ ಚಿಹ್ನೆ ಬಿ ಜೆ ಪಿದು, ಅಭ್ಯರ್ಥಿ ಜೆ ಡಿ ಎಸ್, ಈ ಥರದ ಎರಡು ಕ್ಷೇತ್ರಗಳಲ್ಲಿ ಆ ಥರ ಒಂದು ಎಕ್ಸ್ಪೆರಿಮೆಂಟ್ ಇದು ಏನಾದ್ರು ಸಕ್ಸಸ್ ಆಗ್ತದ ಅಥವಾ ಹೊಡೆತು ಬೀಳ್ತದ ಅಂತ?
ಅಲ್ರಿ, ಎಲ್ಲದು ಮಾಧ್ಯಮದಲ್ಲಿ ಬರ್ತಾ ಇದೆ, ಡಿಸಿಷನ್ ತೊಗೊಂಡಿದ್ದಾರೆ ಪಾರ್ಟಿಯವರು. ಮಾಧ್ಯಮದವ್ರು ನೀವೇ ಸೃಷ್ಟಿ ಮಾಡ್ತೀರಿ, ಮತ್ತೆ ಕೇಳ್ತೀರಿ ಈಗ.
ನಾವು ಸೃಷ್ಟಿ ಅಲ್ಲ ಸರ್, ನಮ್ಮ ಸೃಷ್ಟಿ ಅಲ್ಲ.
ಹೌದು, ಮ ಸುದ್ದಿ ಬಂದಿದ್ದಲ್ಲ, ಈ ಜೆ ಡಿ ಎಸ್ನವರು ಬಿ ಜೆ ಪಿ ಅಭ್ಯರ್ಥಿ ಆಗ್ತಾರೆ ಬಿ ಜೆ ಪಿ ಸಿಂಬಾಲ್ ಮೇಲೆ ಅಂತ ಸುದ್ದಿ ಅದು ಅಷ್ಟೇ. ಯಾರೋ ಸ್ಟೇಟ್ಮೆಂಟ್ ಕೊಟ್ರನು, ಕುಮಾರಸ್ವಾಮಿ ಅವರು ಸ್ಟೇಟ್ಮೆಂಟ್ ಕೊಟ್ರನು, ವಿಜೇಂದ್ರ ಅವರು ಸ್ಟೇಟ್ಮೆಂಟ್ ಕೊಟ್ರನು, ಅಲಯನ್ಸ್ ಅಧಿಕೃತವಾಗಿ ಆಗಿದೆ, ಈ ರೀತಿ ನಿರ್ಧಾರ ಆಗಿದೆ, ಹೈಕಮಾಂಡ್ ಇದಕ್ಕೆ ಒಪ್ಪಿಗೆ ಕೊಟ್ಟಿದ್ದಾರೆ, ಇಲ್ಲ ಎಲ್ಲಿಗೈತಿ? ಈ ರೀತಿ ವೇಗ ಆದಂಥ ಸುದ್ದಿಗಳಿಗೆ ನಾ ರಿಯಾಕ್ಷನ್ ಕೊಡೋದು ಇಲ್ಲ.
ಈ ಮಂಡ್ಯದ ಗೊಂದಲ ಮುಂದುವರೆದ ಸರ್.
ಅದು ಅದು ಮಾಧ್ಯಮದಲ್ಲಿ ಗೊಂದಲ ಮುಂದೆ ಇರ್ತದೆ, ಅದು ಫೀಲ್ಡಾಗ ಇರೋದಿಲ್ಲ. ಮಾಧ್ಯಮದಲ್ಲಿ ಮಂಡ್ಯ ಮಂಡ್ಯ ಅನ್ಕೊಂತ ಮಂಡ್ಯ ಅಂತ ಜನ ಕನ್ವರ್ಸಕ್ಕೆ ಚಾಲು ಮಾಡಿರ್ತಾರೆ.
ಅಂದ್ರೆ ಈಗ ಜೆ ಡಿ ಎಸ್ ಇಂದ ಕೂಡ ಮಂಡ್ಯ ಕ್ಷೇತ್ರದ ಟಿಕೆಟ್ಗೆ ಬೇಡಿಕೆ ಇಟ್ಟಿದ್ದಾರೆ ಸರ್.
ನೋಡೋರು ಎಲ್ಲವೂ ಇತ್ಯರ್ಥ ಆಗ್ತಾವೆ. ಸ್ವಲ್ಪ ದಿವಸ ವೇಟ್ ಮಾಡ್ರಿ, ಇನ್ನೊಂದು ವಾರ ಇನ್ನೊಂದು ಹತ್ತು ದಿವಸದಾಗ ಇತ್ಯರ್ಥ ಆಗ್ತಾವೆ ಎಲ್ಲ.
ಸರ್, ಈಗ ನೂರು ಸೀಟನ್ನು ಘೋಷಣೆ ಮಾಡ್ಲಿಕ್ಕೆ ಅಂದ್ರೆ ಈಗ ಪ್ರೈಮ್ ಮಿನಿಸ್ಟರ್ ಮೋದಿಯಿಂದ ಹಿಡಿದು ಒಟ್ಟು ನೂರು ಮೊದಲ
ಅದು ಮಾಧ್ಯಮದಲ್ಲೇ ಬಂದಿದ್ದು. ಹೈಕಮಾಂಡ್ ಇಲ್ಲಿ ಅಧಿಕೃತವಾಗಿ ಪ್ರಕಟಣೆ ಮಾಡಿಲ್ಲ. ಇಪ್ಪತ್ತೊಂಬತ್ತನೇ ತಾರೀಕಿಗೆ ನೂರು ಸೀಟುಗಳನ್ನು ಅನೌನ್ಸ್ ಮಾಡ್ತೀವಿ ಅಂತ ಅವ್ರು ಎಲ್ಲಿ ಹೇಳಿಲ್ಲ. ನೀವೇ ಮಾಧ್ಯಮದವರು ಆಮೇಲೆ ಹೇಳ್ತಾರೆ ನಮ್ಮ ನಮ್ಮಲ್ಲೇ ಫಸ್ಟ್ ಅಂತೇಳಿ, ಫಸ್ಟ್ ನಮ್ಮ ಪತ್ರಿಕೆಯಲ್ಲಿ ಬಂದು ನೋಡಿ ಇದು ಘೋಷಣೆ ಆದಂತೇಳಿ. ನೀವು ಸುದ್ದಿ ಸೃಷ್ಟಿ ಮಾಡಿರಿ. ಈಗ ನೋಡೋಣ, ಇಪ್ಪತ್ತೊಂಬತ್ತು ವೇಟ್ ಮಾಡೋಲ್ಲ ನಾವು.
ಸರ್, ಮಹದಾಯಿ ವಿಚಾರದಲ್ಲಿ ಏನು ಜೋಶಿ ಅವರು ಮತ್ತು ಈಗ ಬೊಮ್ಮಾಯಿ ಇವರೆಲ್ಲ ಬಿ ಜೆ ಪಿ ನಾಯಕರು ಏನೂ ಆಗ್ಲಾರ್ದನೆ ವಿಜಯೋತ್ಸವ ಮಾಡಿದರು. ಇದೆಲ್ಲದಕ್ಕೂ ಈಗಿನ ಬೆಳವಣಿಗೆಗಳಿಗೆ ಬಿ ಜೆ ಪಿನೇ ಕಾರಣ ಅಂತೇಳಿ ಸಿದ್ದರಾಮಯ್ಯ ಅವರು ಆರೋಪ ಮಾಡಿದರು.
ಅದಕ್ಕೆ ನಾನು ಹೇಳೋದು ನಾನು ಹೇಳೋದು ನಾನು ಹಿಂದೆ ಒಂದು ಪರಿಸರ ಇಲಾಖೆ, ಅರಣ್ಯ ಇಲಾಖೆಯದ್ದು ಇವೆಲ್ಲ ಒಪ್ಪಿಗೆ ಬೇಕು, ಅದೆಲ್ಲ ಪೆಂಡಿಂಗ್ ಇದ್ದಾವೆ. ಅದನ್ನು ಒಪ್ಪಿಗೆ ತೊಗೊಳ್ಳುವಂಥದ್ದು ಪ್ರಯತ್ನ ಆಗಬೇಕು ಅನ್ನುವಂಥದ್ದು ನಂದು. ಮತ್ತು ಇನ್ನೊಂದು ನಾನು ಯಾವಾಗಲೂ ಹೇಳ್ತಾ ಇರೋದು ಕಾಂಗ್ರೆಸ್ ಅವ್ರಿಗೆ, ಹಿಂದಿನೂ ಹಲವಾರು ಸಾರಿ ಹೇಳಿದ್ದೀನಿ. ಯಾಕಂದರೆ ಹಿಂದೆ ನಾನು ಲೀಡರ್ ಆಫ್ ಅಪೋಸಿಷನ್ ಇದ್ದಾಗ, ಮುಖ್ಯಮಂತ್ರಿ ಇದ್ದಾಗ, ಅಲ್ಲಿ ಮುಖ್ಯಮಂತ್ರಿ ಲೀಡರ್ ಆಫ್ ಅಪೋಸಿಷನ್ ಆಗಿದ್ದಂಥವ್ರು ಮನೋಹರ್ ಪರಿಕರ್, ಅವ್ರು ಕನ್ವಿನ್ಸ್ ಮಾಡುವಂಥ ಕೆಲಸ ನಾನು ನೋಡಿ. ಅಲ್ಲಿ ಮತ್ತು ಅದು ಒಂದು ಹಂತಕ್ಕೆ ಬಂದಾಗ ಗೋವಾದಲ್ಲಿದ್ದ ಕಾಂಗ್ರೆಸ್ ಅವರು ಹೋರಾಟ ಸ್ಟಾರ್ಟ್ ಮಾಡ್ತಾರೆ, ಮಹದಾಯಿ ಬಚಾವು ಅಂತೇಳಿ. ಹೀಗಾಗಿ ಈ ರಾಜಕಾರಣ ಸಲುವಾಗಿ ಇವೆಲ್ಲ ಡಿಲೇ ಆಗ್ತವೆ. ಆ ಹಿನ್ನೆಲೆಯಲ್ಲಿ ಇದಕ್ಕೆಲ್ಲರೂ ಕುಂತು ಮಾತಾಡಿ ಬಗೆಹರಿಸಿದರೆ ಲಘು ಮುಗಿತದೆ ಅಂತ ನನ್ನ ಅಭಿಪ್ರಾಯ.
ಸರ್, ಸಿದ್ದರಾಮಯ್ಯ ಅವರು ಹೇಳ್ತಾರೆ ಬಿಜೆಪಿಯವರು ಕೋಲೆ ಬಸವ ಇದ್ದಂಗೆ, ಅವರು ಅಮಿತ್ ಶಾ ಅವರು ಪ್ರ ನರೇಂದ್ರ ಮೋದಿ ಅವರು ಹೇಳ್ದಂಗೆ ತಲೆ ಆಡಿಸ್ತಾರೆ ಅಂತೇಳಿ.
ನೋಡ್ರಿ, ಇದು ನನಗೆ ಯಾಕೆ ಸಿದ್ದರಾಮಯ್ಯ ಅವರು ಈಗ ಅವರು ಕಾಂಗ್ರೆಸ್ ಹೊಸದಾಗಿ ಹೋಗ್ಯಾರ. ಇಂದಿರಾಗಾಂಧಿಯವರು ಇದ್ದಾಗ ಏನಿತ್ತು ಪರಿಸ್ಥಿತಿ ನೋಡಿಲ್ಲ ಅವ್ರು ಇನ್ನೂ. ಇಂದಿರಾಗಾಂಧಿಯವರು ಇದ್ದಾಗ ಆವಾಗ ಒಂದು ಜೋಕ್ ಇತ್ತು, ಏನಂತಂದರೆ ಆ ಕಾಂಗ್ರೆಸ್ಸಲ್ಲಿ ಯಾರೋ ಒಬ್ಬರ ಗಂಡಸರಿದ್ದರೆ ಅದು ಇಂದಿರಾಗಾಂಧಿ ಒಬ್ಬಾಕೆ ಅಂತ ಹಿಂಗಿತ್ತು. ಇವೆಲ್ಲ ಸುಮ್ಮನೆ ಅವೆಲ್ಲ ಮಾತಾಡಿದ್ರೆ ಅರ್ಥನೇ ಇಲ್ಲ. ಅವ್ರು ಕಾಂಗ್ರೆಸ್ಸಿನ ಹಿಸ್ಟ್ರಿ ತೆಗೆದುಬಿಡ್ಲಿ ಸಿದ್ದರಾಮಯ್ಯ.